ಈಗಾಗಲೇ ಮಾಜಿ ಸಂಸದ prajwal revanna ಅವರ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐತಿಹಾಸಿಕವಾದಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ನಿನ್ನೆ ದೋಷಿ ಅಂತ ಹೇಳಲಾಗಿತ್ತು, ದೋಷಿ ಅಂತ ತೀರ್ಪು ಬಂದಿತ್ತು. ಇವತ್ತು ಶಿಕ್ಷೆಯ ಪ್ರಮಾಣವನ್ನು ಪ್ರಕಟ ಮಾಡಲಾಗಿದೆ. ಕಾಮಾಂಧನಿಗೆ ಕಾಯಂ ಜೈಲುವಾಸದ ಶಿಕ್ಷೆ ಆಗಿದೆ. ಅಂದರೆ ಜೀವಾವಧಿ ಶಿಕ್ಷೆ, ಅಂದರೆ ಸಾಯುವರೆಗೂ ಪ್ರಜ್ವಲ್ ಬಂಧಿನೇ. ನೋಡಿ, ಈ ಐತಿಹಾಸಿಕವಾದಂತಹ ತೀರ್ಪು ಒಂದು ಎಚ್ಚರಿಕೆಯ ಕರೆಗಂಟೆ ಆಗಿದೆ. ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿಯ ತೀರ್ಪು ಬಂದಿರಲಿಲ್ಲ ಈ ರಾಜಕಾರಣಿಗಳ ಅಕ್ರಮಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಈಗ ನ್ಯಾಯದೇವತೆ ಸಂತ್ರಸ್ತೆಯ ಕೈ ಹಿಡಿದಿದ್ದಾಳೆ. ಹಾಗಾದರೆ ಈ ರೇಪಿಸ್ಟ್ ಕತೆ ಮುಗ್ದೇ ಹೋಯ್ತಾ? ಮುಂದೆ ಕಾನೂನು ಹೋರಾಟಗಳು ಯಾವ ರೀತಿಯಾಗಿದೆ ಪ್ರಜ್ವಲ್ ರೇವಣ್ಣನಿಗೆ? ಹೈಕೋರ್ಟು, ಸುಪ್ರೀಂ ಕೋರ್ಟು ಜಾಮೀನು ಸಿಗುತ್ತಾ ಇಲ್ವಾ? ಅದಕ್ಕೇನಾದರೂ ಮತ್ತೆ ನಿರ್ಬಂಧವನ್ನು ವಿಧಿಸ್ಬೋದಾ, ತಡೆಯನ್ನು ಕೋರ್ಬೋದಾ? ಹೀಗೆ ನಾನಾ ಚರ್ಚೆಗಳು ಕೂಡ ಆಗುತ್ತಾ ಇದ್ದಾವೆ. ಆದರೆ ಒಂದಂತೂ ಸತ್ಯ, ಅಧಿಕಾರ ಹಣದ ಅಮಲಿನಲ್ಲಿ ಮೆರಿತಾ ಇದ್ದಂಥವರು ಈಗ ಜೈಲಲ್ಲಿ ಕಳಿಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅದು ಯಾರೇ ಆಗಿರ್ಬೋದು, ಅದು ಎಂತಹ ಪ್ರಭಾವಿ ಆಗಿರ್ಬೋದು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅನ್ನೋದು ಈ ಪ್ರಕರಣದಿಂದ ಸಾಬೀತಾಗಿದೆ. ಎಂತಿಂಥ ವಿಡಿಯೋಗಳ್ರಿ, ಎರಡು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಗಳು, ಫೋಟೋಗಳು ಹಾಸನದ ಬೀದಿ ಬೀದಿಯಲ್ಲಿ ಪೆನ್ಡ್ರೈವ್ಗಳನ್ನು ಹಂಚಲಾಗಿತ್ತು. ಎಲ್ಲರ ಮೊಬೈಲಲ್ಲೂ ಕೂಡ ಆ ವಿಡಿಯೋಗಳು ರಾರಾಜಿಸಿದ್ವು. ಚೀತು ಅಂತ ಕ್ಯಾಕರಿಸಿ ಉಗಿದಿದ್ರು ರಾಜ್ಯದ ಜನ. ಒಬ್ಬ ಒಳ್ಳೆಯ ಯುವ ಸಂಸದರಾಗಿ ಹಾಸನದಲ್ಲಿ ದಾಖಲೆಯನ್ನ ಬರಿತಾ ಇದ್ದಂತಹ prajwal revanna ಈ ರೀತಿ ವಿಕೃತ ಮನಸ್ಸಿನಿಂದ ಆ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡಿ ತಗಲಾಕೊಂಡಿದ್ರು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಈ ಐತಿಹಾಸಿಕವಾದಂತಹ ಶಿಕ್ಷೆ ಪ್ರಕಟವಾಗಿದೆ. ಕೆಆರ್ ನಗರ ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣ ಇದು. ಗರಿಷ್ಠ ಶಿಕ್ಷೆಯನ್ನ ವಿಧಿಸಿದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಪ್ರಭ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದ್ದಾರೆ. ಸಂತ್ರಸ್ತೆಗೆ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂಥ ಸೂಚನೆ ಕೊಟ್ಟಿದೆ ಕೋರ್ಟು. ಜೀವಾವಧಿ ಶಿಕ್ಷೆ, ಅದರ ಜೊತೆಗೆ ದಂಡ, ಆ ಸಂತ್ರಸ್ತೆಗೂ ಕೂಡ ದಂಡವನ್ನು ಪಾವತಿ, ಅಂದರೆ ದಂಡದ ಹಣದಲ್ಲಿ ಆಕೆಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂತಹ ಸೂಚನೆಯನ್ನು ಈಗ ಕೋರ್ಟ್ ಕೊಟ್ಟಿದೆ. ನೋಡಿ, ಆತ ಮುಂದೆ ಕಾನೂನಾತ್ಮಕವಾಗಿ ಹೈಕೋರ್ಟ್ನಲ್ಲಿ ಫೈಟ್ ಮಾಡಲಿ, ಜೊತೆಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಿ, ಅದ್ಯಾವುದು ಬರೋದಿಲ್ಲ ಇಲ್ಲಿ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೆಗೆದುಕೊಂಡಂಥ ಈ ತೀರ್ಪಿದೆ ಅಲ್ವಾ, ಇದು ನಿಜಕ್ಕೂ ಎಚ್ಚರಿಕೆಯ ಕರೆಗಂಟೆ ಇದು. ಇನ್ನು ಪ್ರಜ್ವಲ್ ರೇವಣ್ಣನಿಗೆ ಇಂದಿನಿಂದಲೇ ಶಿಕ್ಷೆ ಜಾರಿಯಾಗುತ್ತೆ. ಜೈಲು ವಾಸದಲ್ಲಿ ಈವರೆಗಿನ ಶಿಕ್ಷೆ ಕಡಿತವಿಲ್ಲ. ಅಂದರೆ ಹದಿನಾಲ್ಕು ತಿಂಗಳದ್ದೇನು ಮೈನಸ್ ಮಾಡಂಗಿಲ್ಲ. ಜೀವನ ಪರ್ಯಂತ ಶಿಕ್ಷೆ ಪ್ರಕಟವಾಗಿರುವಂಥ ಹಿನ್ನೆಲೆಯಲ್ಲಿ ಈ ತೀರ್ಪನ್ನು ನೀಡಲಾಗಿದೆ. ಇನ್ನು ಅಪರಾಧಿಗೆ ಆ ತೀರ್ಪಿನ ಪ್ರತಿಯನ್ನ ಫ್ರೀಯಾಗಿ ಕೊಟ್ಟು ಕಳಿಸಿ ಅಂತ ಹೇಳಿದ್ದಾರೆ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು. ಪ್ರಜ್ವಲ್ ರೇವಣ್ಣಗೆ ಇವತ್ತಿನಿಂದಲೇ ಈ ಶಿಕ್ಷೆ ಜಾರಿಯಾಗುತ್ತೆ, ಅಂದರೆ ಜೀವಾವಧಿ ಶಿಕ್ಷೆ. ಈಗಾಗಲೇ ಹದಿನಾಲ್ಕು ತಿಂಗಳ ಜೈಲುವಾಸವನ್ನು ಪ್ರಜ್ವಲ್ ಅನುಭವಿಸಿದ್ದಾರೆ. ಅದರದ್ದೇನು ಮೈನಸ್ ಮಾಡೋ ಹಂಗಿಲ್ಲ ಈಗ. ಇವತ್ತಿಂದ ಮತ್ತು ಹೊಸ ಲೆಕ್ಕ. ಜೀವಾವಧಿ ಅಂತ ಹೇಳಿದ್ರೆ ಜೀವ ಇರೋ ತನಕ ಜೈಲಲ್ಲೇ ಕಾಲವನ್ನು ಕಳಿಬೇಕಾದಂಥ ಪರಿಸ್ಥಿತಿ ಈಗ ಬಂದೊದಗಿದೆ. ಹಾಗಾಗಿನೇ ಈಗ ಪ್ರಜ್ವಲ್ ರೇವಣ್ಣ ಅವರ ಇಡೀ ಕುಟುಂಬಕ್ಕೆ, ರೇವಣ್ಣ ಆ್ಯಂಡ್ ಫ್ಯಾಮಿಲಿಗೆ ಇದು ಮರ್ಮಾಘಾತ ಅಂತ ಹೇಳ್ಬೋದು. ದೇಶದಲ್ಲೇ ಒಂದು ರೀತಿ ಐತಿಹಾಸಿಕ ತೀರ್ಪು ಅಂತ ಹೇಳ್ಬೋದು ನಿರ್ಭಯಾ ಕೇಸ್ ಆದ ಮೇಲೆ. ಯಾಕೆಂದರೆ ಬೆರಳೆಣಿಕೆ ಕೇಸ್ಗಳನ್ನು ನಾವು ನೋಡ್ತಾ ಇದ್ವಿ. ಅತ್ಯಾಚಾರ ಆರೋಪಿಗಳು ಬೇಲ್ ಸಿಗ್ತಾ ಇತ್ತು, ಬೇಗನೆ ಆಚೆ ಬರ್ತಾ ಇದ್ರು, ಸಾಕ್ಷ್ಯಾಧಾರಗಳ ಕೊರತೆ ಅದು ಇದು ಅಂತ ಹೇಳಿ. ಆದರೆ ಇದು ಬಹಳ ಸ್ಟ್ರಾಂಗ್ ಆಗಿ ವಾದ ಪ್ರತಿವಾದಗಳು ನಡೆದಿದೆ.
ನ್ಯಾಯಾಲಯ ಎಂ ಪಿ ಎಂ ಪಿ ಮತ್ತು ಎಂ ಎಲ್ ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂಥ ಆರೋಪಿ ಪ್ರಜ್ವಲ್ ರೇವಣ್ಣ ಮಾಜಿ ಎಂ ಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ. ಮತ್ತು ಅದಲ್ಲದೆ ನಾವು ಏನು ಪ್ರಾಸಿಕ್ಯೂಷನ್ ಪರವಾಗಿ ಯಾವ್ಯಾವ ಕಲಂಗಳನ್ನು ಅನ್ವಯಿಸಿದೀವೋ ಎಲ್ಲ ಕಲಂಗಳಲ್ಲಿಯೂ ಸಹ ಪ್ರತ್ಯೇಕ ಪ್ರತ್ಯೇಕ ಶಿಕ್ಷೆಗಳನ್ನು ವಿಧಿಸಿದೆ. ಅಲ್ಲದೆ ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ. ಒಟ್ಟಾರೆಯಾಗಿ.
ಸ್ನೇಹಿತರು, ಈಗಾಗಲೇ ಹೇಳ್ದಂಗೆ ಸ್ಪೆಷಲ್ ಕೋರ್ಟ್ ಇವತ್ತು ಮಾಜಿ ಸಂಸದ prajwal revanna ಅವರಿಗೆ ಜೀವಾವಧಿ ಶಿಕ್ಷೆಯನ್ನ section two seventy six K ಮತ್ತೆ ಅವನ ಜೀವಿತ ವರದಿವರೆಗೂ ಇರತಕ್ಕಂಥ ಜೀವಾವಧಿ ಶಿಕ್ಷೆಯನ್ನ ಟೂ ಸೆವೆಂಟಿ ಸಿಕ್ಸ್ ಎನ್ಗೆ ವಿಧಿಸಿದೆ. ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳಿರ್ತಕ್ಕಂಥ ಅನೇಕ ಅಪರಾಧಗಳಲ್ಲಿ ಆತನಿಗೆ ಶಿಕ್ಷೆಯನ್ನ ಘೋಷಿಸಿದೆ. ಇವತ್ತು ಬಹು ಮುಖ್ಯವಾಗಿ ನಾವು ಹೇಳಿದ ನಮ್ಮ ಒಂದು ವಾದ ಏನಿತ್ತು ಅಂತಂದ್ರೆ, ಒಬ್ಬ ಅಮಾಯಕ ಹೆಣ್ಣು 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 ಮಗಳ ಮೇಲೆ ಒಬ್ಬ ಪವರ್ಫುಲ್ ವ್ಯಕ್ತಿ ಅತ್ಯಾಚಾರವನ್ನ ಮಾಡಿದಾಗ ಆ ಒಂದು ಸದ್ ಆ ಒಂದು ಪರಿಸ್ಥಿತಿಯನ್ನ ಆಕೆ ಯಾವ ರೀತಿ ನಿಭಾಯಿಸಕ್ ಸಾಧ್ಯ ಆಗತ್ತೆ ಮತ್ತೆ ಆಕೆಯಲ್ಲಿ ಇರತಕ್ಕಂಥ ಸೋಷಿಯಲ್ ಸ್ಟಿಗ್ಮಾ ಏನಿದೆ ಅದೆಲ್ಲದ್ರ ಬಗ್ಗೆ ನಾವು ವಾದ ಮಂಡಿಸಿದ್ವಿ.